ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಗನೂರು ಏತ ನೀರಾವರಿ, ಈ ಭೀಮಾ ನದಿಗೆ ಅಂಟಿಕೊಂಡಿರ್ತಕ್ಕಂಥ ಚಿಗನೂರು ಏತ ನೀರಾವರಿ, ಈ ಭೀಮಾ ನದಿಗೆ ಇರ್ತಕ್ಕಂಥ ಸಾಕಷ್ಟು ಹಳ್ಳಿಗಳಲ್ಲಿರ್ತಕ್ಕಂಥ ಏತ ನೀರಾವರಿಗೆಲ್ಲ ಸಹ ಹಳ್ಳ ಹಿಡ್ದೋಗ್ಯಾವ. ರೈತರಿಗೆ ಅನುಕೂಲಕ್ಕಿಂತ ಅನನುಕೂಲ ಆಗಿ ಎಲ್ಲ ಸಹ ಹಾಳಾಗಿ ಹೋಗಿದ್ರು ಕೂಡ ಇವತ್ತೇನದ ಅನೂರ್ ಬಿ ಅನೂರ್ ಕೇದಲ್ಲಿ ಇದು ಚಾಲುವಿದ್ರು ಕೂಡ ಇವತ್ತು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ರೈತರ ಬೆಳೆಗೆ ನೀರು ಒದಗಿಸುವಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ ರಾಜಕಾರಣಿಗಳ ದಿವ್ಯ ನಿರ್ಲಕ್ಷ್ಯನೇ ಕಾರಣ. ಎರಡೂವರೆ ತಿಂಗಳಿಂದ ಬಿತ್ತಿರ್ತಕ್ಕಂಥದ್ದು ಶೇಂಗಾ ಬೆಳೆ, ಭತ್ತ ಹಚ್ಚಿರ್ತಕ್ಕಂಥದ್ದು ಇವಾಗ ಅದಕ್ಕೆ ಕೂಡ ಇವಾಗ ನೀರಿರದೆ ಅವ್ರು ಪರದಾಡಿ ಮನೆಗೆ ಕಚೇರಿಗೆ ತಿರುಗಾಡಿದ್ರ ಅರ್ಜಿ ಕೊಟ್ಟರು ಕೂಡ ಅವ್ರಿಗೇನದ ನಿರ್ಲಕ್ಷ್ಯ ವಹಿಸಿ ಇವತ್ತು ಬೆಳೆ ಹಾಳು ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಇದಕ್ಕೆ ತಕ್ಷಣ ಇದಕ್ಕೆ ನೀರು ಹರಿಸ್ಬೇಕು. ರೈತರಿಗೆ ಏನೋ ತೊಂದರೆ ಆಯ್ತು, ನಾಳೆ ಇಳುವರಿ ಕಡಿಮೆ ಬಂತು, ಏನಾಯ್ತು ಅಂತಂದ್ರೆ ಅವ್ರಿಗೆ ಯಾರನ್ನ ಏನಾದ್ರೂ ಅದಕ್ಕೆ ನೇರ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸ್ಥಳೀಯ ಜನಪ್ರತಿನಿಧಿಗಳೇ ನೇರ ಹೊಣೆ ಹೊರಬೇಕಾಗ್ತದ. ಅವರ ವಿರುದ್ಧ ಉಗ್ರ ಹೋರಾಟ ಮಾಡ್ಬೇಕಾಗ್ತದಂತಕ್ಕಂಥದ್ದು ಹೋರಾಟದ ಎಚ್ಚರಿಕೆ ನೀಡ್ತಿದ್ದೇನೆ. ಏನ್ ಬೇಕು? ಬೇಕೇ ಬೇಕು. ಯಾದಗಿರಿ ಜಿಲ್ಲೆಯ ಚಿಗನೂರು ಅದು ಏತ ನೀರಾವರಿ ಏರಿಯಾಕ್ಕೆ ಬರ್ತಕ್ಕಂಥ ಅನೂರ್ ಬಿ ಅನೂರ್ ಕೆ ಗ್ರಾಮದಲ್ಲಿ ನೋಡ್ರಿ, ಸಾಕಷ್ಟು ಜನ ರೈತರು ಏನಾದ್ರು ಶೇಂಗಾ ಬಿತ್ತಿರೋ ಕೂಡ ಇವತ್ತು ಒಂದು ವಾರದಿಂದ ನೀರಿಲ್ಲ. ನೀರಿರದ ಪರಿಣಾಮ ಈ ಶೇಂಗಾ ಎಲ್ಲ ಹಾಳಾಗಿ ಹೋಗ್ಲಾಗತ್ತದ. ಇದು ಹಾ ಇದು ಏನು ಪೂರ ಆಗಿಲ್ಲ, ಬರೋ ಎರಡು ಮೂರು ಶೇಂಗಾ ಉಳಿದು ಎಲ್ಲ ಏನವ ಪೆಂಡೆ ಅವ. ಬೇಕು ಏನ್ ಬೇಕು ಏನ್ ಬೇಕು? ಹೋಗಿದ್ರಿ ನೀವು ಯಾದಗಿರಿ ಹೋಗಿದ್ರಾ?
ಯಾದಗಿರಿಗೆ ಹೋಗಿದ್ದೀವ್ರಿ ನಾವು.
ಹಾ, ಏನ್ ತಗೊಂಡ್ ಹೋಗಿರಿ?
ಆಫೀಸ್ಗೆ ಹೋಗಿದ್ವಿ, ಬುಲಾರ್ ತಗೊಂಡ್ ಹೋಗಿದ್ವಿ.
ಹಾ, ಯಾರ್ದು?
ಶೇಂಗಾ ಬಿತ್ತೀವ್ರಿ, ನಮ್ಗೆ ನೀರು ಕೊಡ್ತಿರಲ್ಲ ಅಂತ ಅಂದೀವಿ ನಾವು.
ಹಾ
ಅಂದ್ರ ಅವ್ರ ಏನಂದ್ರ, ಏ ಅಲ್ಲಿ ಎಮ್ ಎಲ್ ಸಾಬ್ರ ಅವ್ರನ್ನ ಕೇಳಂದ್ರ, ಅವ್ರಿಗೆ ಲೆಟರ್ ಕೊಡು, ಅವ್ರಿಗೆ ಲೆಟರ್ ಕೊಡೋದು, ಲೆಟರ್ ಕೊಡಕತ್ತೀರಿ ಹೋದ ವರ್ಷಲಿಂದ.
ಹಾ ನೀವು ಕೊಡ್ಬೇಕಂತ ಲೆಟರ್.
ನಾವು ಲೆಟರ್ ಕೊಟ್ಟಿವಿ, ಆಫೀಸ್ಗೆ ಒಂದು ಕೊಟ್ಟಿವಿ, ಎಮ್ ಎಲ್ ಸಾಬ್ರಿಗೆ ಒಂದು ಕೊಟ್ಟಿವ್ರಿ.
ಊರಿಗೆ ಊರ್ ಸಲಾಗ ಅವ್ರು ಮಾಡ್ರಿ.
ಅದು ಭೀಮಾ ನದಿಗೆ ಅದಕ್ಕೆ ಹಾ ಎಷ್ಟು ತಿಂಗಳಾಯ್ತು ಬಿತ್ತಿ?
ಶೆಂಗಿಗೆ ನೀರಿಲ್ರಿ, ಶೆಂಗಿಗೆ ನೀರಿಲ್ರಿ. ಇದು ಮೂರ್ ತಿಂಗಳ.
ಈಗೆಲ್ಲ ಮಸಾಲೆ ಗೊಬ್ಬರ ಬೀಜ ಎಲ್ಲ ಸಾಲ ಕೈ ಸಾಲ ಮಾಡಿ ತಂದ್ರಿ,
ಎಲ್ಲ
ಕೈ ಸರ ಕೈ ಸರ
ತಂದು ಬಿತ್ತಿದ್ರನ ಇಲ್ಲಿ ನೀರಿಲ್ಲ. ಎಷ್ಟು ದಿವಸ ಆಯ್ತು ನೀರಿಲ್ಲಾರ್ದೆ?
ಈಗ
ತಿಂಗಳಾಯ್ತು ಸರ್, ತಿಂಗಳಾಯ್ತು.
ಒಂದ್ ತಿಂಗಳ ನೀರಿಲ್ಲ. ನೀರು ಯಾರಿಗೇನು ಅಧಿಕಾರಿಗಳಿಗೆ ಮಾತಾಡ್ಸಿರಿ?
ಕೇಳಿದ್ರಿ,
ಕೇಳಿ ಕೇಳಂಗ ಕೇಳಿ
ಏನಂದಾರ?
ಎ ಡಬ್ಲ್ಯೂ ಕೇಳಿದ್ರಿ.
ಹೇಳಿ ಹೇಳ್ಯಾರ್ರಿ. ನಮ್ಮನ್ನ ನಮ್ಮನ್ನ ಯಾರೇ ಕೇಳಿಲ್ಲ. ಜನ ನಮ್ಮ ಯಾವ ನಮ್ಗೆ ಗೊತ್ತಿಲ್ಲ.
ಇದ್ರ ನಾ ಸಸ್ಪೆಂಡ್ ಆಗಿನ್ರಿ ಬೇರೆ ಊರಿಗೆ ಅಂತ.
ಹೊಸ ಮನುಷ್ಯನ ಈಗ ಬಂದಿನಿ, ನನಗೆ ಅಷ್ಟೇ ಏನು ಗೊತ್ತಿಲ್ಲ.
ಹಾ, ನಿಮ್ಮೂರ್ದು ಏನು ಮಾಹಿತಿ ಇಲ್ಲ ಅಂತಂದ್ರ ಒಟ್ಟು ಇದ್ರ ನಿಮ್ ಸಮಸ್ಯೆ ಬಗೆಹರಿಸ್ಲಕ್ ಹೋಗಿಲ್ಲ.
ಎ ಡಬ್ಲ್ಯೂ ಅಂತ ಹೇಳಕತ್ತ. ಇಲ್ಲ ಇಲ್ಲ
ರಾಜಕಾರಣಿಗಳಿಗೆ ಯಾರಿಗ ಮಾತಾಡ್ಸಿರಿ?
ಇಲ್ಲ.
ಯಾರಿಗೆ?
ಮಾತಾಡ್ತಾರಂತ್ರಿ ಆತ್ರ ನಾಗನಗೌಡ ಶಾಣಗೌಡ ಮಾತಾಡ್ತಾರಂತ.
ಹಾ, ಯಾರು ಯಾರು ಹೋಗಿದ್ರಿ?
ನಾವು ಹೋಗಿದ್ರಿ, ನಾವು ಹೋಗಿಲ್ಲ, ನಾವು ನಾವೆಲ್ಲ ರೈತರು ಹೋಗಿದ್ರಿ.
ಎಲ್ಲ ರೈತರು ಹೋಗಿದ್ರ? ಹಾ, ಏನಂದ್ರ?
ಆತ ನೋಡ್ರಿ ಮಾಡ್ತೀನಂತ ಅಂತ ಏನು ಹೇಳಿಲ್ರಿ.
ಏನ್ ನಾಲ್ಕು ತಿಂಗಳು ಮಾತ್ರ ವಾದದ, ಅವ್ರ ಏನ್ ಕೆಲಸ ಮಾಡಿಲ್ಲ.
ಹೋಗಿರಿ?
ಹೋಗಿವಿ, ಕಿವಿಗೆ ಹಾಕಿಲ್ಲ, ಹೋಗಿ ಲಾಸ್ಟ್.
ಕೇಳಿದ್ರನ ನಿಮ್ಗೆ ಮಾಡಿಲ್ಲ. ಬೇಕು. ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಬೇಕು. ಏನ್ ಬೇಕು?
ನಾವು ಶರಣಪ್ಪವ್ರಿ, ಇದೆಲ್ಲ ಶೇಂಗಾ ಬಿತ್ತೀವಿ, ಎಲ್ಲ ಬೆಳೆ ಒಣಗಿ ಹೋಗ್ಯದ, ಯಾರು ಕಿವಿಗೆ ಹಾಕ್ಯಂದಿಲ್ಲ ನಮ್ಗೆ. ಎಲ್ಲೆಲ್ಲಿಗೆ ಎಲ್ಲೆಲ್ಲಿಗೆ ಹೋಗಿ ಆಫೀಸ್ಗಳಿಗೆ ಭೇಟಿಯಾಗಿ ಬಂದಿವಿ, ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಹಾಕ್ತಾರ. ಹಂಗಾಗಿ ರೈತರು ಎಲ್ಲಾರು ಏನು ಮಾಡಿವಿ, ಮುದ್ದೋಳು ಉಮೇಶ್ ಅಣ್ಣಲ್ಲಿ ಹೋಗಿ ನಾವು ಕರ್ಕೊಂಬಂದಿವಿ. ಇಲ್ಲಿಗೆ ಕರ್ಕೊಂಬಂದು ಎಲ್ಲ ಹೊಲಗಳಿಗೆ ತೋರಿಸಿವಿ, ಎಲ್ಲ ರೈತರು ನಿಂತ್ಗೇಸಿ ಅದನ್ನ ಪರವಾಗಿಂದ ನಿಂತ್ಗೇಸಿ ನಾವು ಇದೆಲ್ಲ ಮಾಡಕತ್ತೀವಿ ರೀ.
ಹಾ,
ಇದು ಕ್ಯಾನಲ್ ಏನನ್ನ ಕಸ ಕಡ್ಡಿ ಬೆಳೆದ್ರನ ಯಾರು ಹೊಲದ ಮುಂದೆ ಅವರೇ ಕಿತ್ಕೋಬೇಕು, ನಮ್ಮ ಕೈಲಿ ಆಗೋದಿಲ್ಲ ಅಂತಾರೆ ರೀ. ಯಾರು ಕಾಂಟ್ರಾಕ್ಟರ್ ನಮ್ಗೆ ಗೊತ್ತಿಲ್ಲ, ಯಾರು ಎ ಡಬ್ಲ್ಯೂ ಜೈನ ನಮ್ಗೆ ಗೊತ್ತಿಲ್ಲ. ಅವ್ರ ಮೇಲೆ ಇವ್ರು ಹಾಕ್ತಾರೆ, ಇವ್ರ ಮೇಲೆ ಅವ್ರು ಹಾಕ್ತಾರೆ.
ನಿಮ್ಮ ಹೆಸರು?
ಶರಣಪ್ಪ ರೀ.
ಹಾ, ರೈಟ್.
ಈಗ ನಾವು ಸರ್ ಅಧಿಕಾರಿಗಳಲ್ಲಿ ಹೋದ್ರೆ ನಾವು ಒಬ್ರಿಗೊಬ್ರು ನಿರ್ಲಕ್ಷ್ಯ.
ಯಾವ ಊರಿದು?
ಆನೂರು ಬಿ ಸರ್, ಆನೂರು ಬಿ ಆನೂರು ಗೆ ಎರಡು ಗ್ರಾಮ ಮಧ್ಯದಲ್ಲಿ ಏತ ನೀರಾವರಿ ಇದ್ದದ್ದು.
ಹಾ ಹಾ ಹಾ
ಆದರೆ L B S R B S ಅಂತ ಎರಡು ಕ್ಯಾನಲ್ಗಳಿದ್ದದ್ದು.
ಹಾ
ಆದರೆ ನಾವು ರೈತರು ಆದರೆ ಅಲಕ್ಷ್ಯ.
ಹಾ
ಒಬ್ಬರ ಮೇಲೆ ಒಬ್ಬ ಎ ಡಬಲ್ ಮ್ಯಾಗ ಇವು ಜೈಸಾಬ್ ಆಗ್ತಾರೆ, ಜೈಸಾಬ್ ಮ್ಯಾಗ ಅವ್ರು ಆಗ್ತಾರೆ. ಇಷ್ಟು ದಿವಸ ಅಂತೂ ನೀರು ಬಿಟ್ಟದ್ದು ಖರೆ, ಆದ್ರೆ ಇನ್ಮೇಲೆ ನಾವು ಪೇಮೆಂಟ್ ಕೊಡಂಗಿಲ್ಲ.
ಹಾ ಹಾ
ಆ ಥರ ಐತಿ ಈ ಥರ ಅಂತ ಸುಳ್ಳು ಡೊಂಕರ್ ಬೇನೆ ಗಿಡ ತೋರಿಸಿ ನಮಗೆ ನಮಗೆ ಈ ಥರ ರೈತರನ್ನ ಪರೇಶಾನ್ ಮಾಡ್ಯಾರ ಸರ್.
ಹಾ ಹಾ
ರೈತರು ಬೆಳವಣಿಗೆ ಆಕೈತೆ, ಹಾಳಾಗೋದು ಯಾರು ನಾವು.
ಹಾ
ನೀವು ಪೇಮೆಂಟ್ ತಗೊಂತೀರಿ, ಪಗಾರ ತಗೊಂತೀರಿ, ಆರಾಮ್ ಆಫೀಸಲ್ಲಿ ಕೂಡ್ತೀರಿ.
ಹಾ
ನಾವು ರೈತರು ಬೆಳೆದು ತಿನ್ನಕ್ಕಾದ್ರೆ ನಮ್ದೆಲ್ಲ.
ಹಾ
ಈಗ ಆದ್ಮ್ಯಾಗ ನಾವು ರೈತ ಏನು ಮಾಡ್ಬೇಕು ಸರ್?
ನಿಮ್ಮ ಹೆಸರು?
ನನ್ನ ಹೆಸರು ಪೈಗಿರ್ ಸಾಬ್ ಅಂತ.
ಹಾಂ, ರೈಟ್. ಬಾ.
ನಾವು ಆನೂರು ಬಿ ಸಭೆಲಿಂದ ಮಾತಾಡಕತ್ತೀವಿ ಸರ್. ನಮ್ಮ ಶೇಂಗಾ ಬೆಳೆ ಒಣಗ್ಯದ, ಅವ್ರು ಯಾರು ಗಮನಕ್ಕೆ ತಗಂತ ಇಲ್ಲ. ಎಲ್ಲ ಅಧಿಕಾರಿಗಳ ಹತ್ರ ಹೋಗಿ ಬಂದಿದ್ದೀವಿ. ಒಬ್ರ ಮೇಲೆ ಒಬ್ರು ಅವ್ರು ಹೇಳ್ತಾ ಇದಾರ. ಅವ್ರಿಗಿನ ಬರ್ಲಿಲ್ಲ ಅಂತಂದ್ರೆ ಬರ್ಬೇಕು ಇಲ್ಲಿಗೆ ತಕ್ಷಣ ಬಂದು. ಯಾಕಂದ್ರೆ ನಾವು ಉಮೇಶ್ ಅಣ್ಣಲ್ಲಿ ಹೋಗಿ ಕೇಸಿ ಅವ್ರನ್ನ ಕರ್ಕೊಂಬಂದು ಅವ್ರ ಗಮನಕ್ಕೆ ತ- ತಲುಪಿದೀವಿ. ತಲುಪಿಸಿದ್ರೆ ಅವ್ರು ಬಂದು ಇಲ್ಲಿ ವಿಚಾರ ಮಾಡ್ತಾ ಇದಾರ. ಅವ್ರಿಗಿನ ಬಂದಿಲ್ಲ ಅಂದ್ರೆ ನಾವು ಕೀಲಿ ಹೊಡಿತೀವಿ. ಕೀಲಿ ಹೊಡೆದು ಕೇಸಿ ಇಲ್ಲಿ ನಾವೇ ಚಾಲು ಮಾಡ್ತೀವಿ ಖುದ್ದು ರೈತರು. ಅವ್ರು ಏನ್ ಬೇಕಾದ್ ಮಾಡಲ್ಲ. ಅವ್ರು ಬಂದಿಲ್ಲ ಅಂದ್ರೆ ನಾವು ಇದೇ ಕೆಲಸ ಮಾಡ್ತೀವಿ ನೋಡಿ ಸರ್.
ನಿಮ್ಮ ಹೆಸರು?
ಸಾಬಣ್ಣ ಮಲ್ಲಪ್ಪ ನಮ್ಮ ಅಪ್ಪನ ಹೆಸರು.
ರೈಟ್.